ಅಗ್ನಿಮೂಲೆ. ಈ ಅಗ್ನಿಮೂಲೆಯಲ್ಲಿ ಈ ರೀತಿ ಈ ಸಜ್ಜೆ ಕೆಳಗಡೆ ಮಲಗೋದು ತಪ್ಪು. ನೀವು ಸ್ವಲ್ಪ ಎಳ್ಕೋಬೇಕು, ಯಾಕಂದ್ರೆ ಅದೆಲ್ಲ ಸಜ್ಜೆ ಕೆಳಗಡೆ ಮಲಗಬಾರ್ದು ಅಂತ ಅವಾಗೆಲ್ಲ ವಿದ್ಯೆ ಓದ್ಬಾರ್ದು, ತಿನ್ಬಾರ್ದು, ಮಲಗಬಾರ್ದು, ಮಾತಾಡಬಾರ್ದು, ಕುತ್ಕೊಂಬಾರ್ದು ಅಂತ ಹಿರಿಯರು ಹೇಳ್ತಾ ಇದ್ರಲ್ಲ, ಬೈತಾ ಇದ್ರು ಅವಾಗೆಲ್ಲನು. ಕಾರಣ ಇದೇನೆ, ಸಿ ಸಜ್ಜೆ ಕೆಳಗಡೆ ಮಲಗಬಾರ್ದು. ಇನ್ನು ಈ ಕಡೆ ಎಳ್ಕೋಬೇಕು. ಇಲ್ಲಿ ಸಿ ಈ ರೀತಿ ಮಿರರ್ ಯಾವುದೇ ಕಾರಣಕ್ಕೂ ಹೊಡಿಬಾರ್ದು.
ಈ ಮಿರರ್ ಹೊಡೆದಿರುವ
ಹೊಡಿದು ಅಂತಂದ್ರೆ ತೆಗೆದು ದೂರ ಬಿಸಾಕ್ಬಿಡ್ಬೇಕು, ಮನೆ ಹೊಡಿತದೆ ಅಂತ, ಸಂಬಂಧಗಳು ಹೊಡಿತವೆ. ಅರ್ಥ ಮಾಡ್ಕೊಳ್ರಿ, ಸಂಬಂಧಗಳಿರಲ್ಲ ಚೆನ್ನಾಗಿ. ಸೂಕ್ಷ್ಮತೆಗಳನ್ನ, ಸೂಕ್ಷ್ಮ ಅದು ಏನದು ಸೂಚನೆ, ಸೂಚನೆಗಳನ್ನು ಕೊಡ್ತದೆ ಅಂತ ಅರ್ಥ ಆಯ್ತಲ್ಲ? ಓ ಇದು ಸೊ ಇದು ಬಾತ್ರೂಮ್. ಸಿ ಎಳ್ಕೊಂಡ್ರೆ ಇದು ಈ ಕಡೆ ಎಳ್ಕೊಂಡ್ರೆ ಬಾಗಿಲು ಟಚ್ ಆಗುತ್ತೆ, ಅದಕ್ಕೆ ಬಾಗಿಲು ರಿಮೂವ್ ಮಾಡ್ಬಿಡಿ. ಇದು ನೋಡಿ, ಇದು ಇದೆಯಲ್ಲ, ಇದು ಇದನ್ನೇ ಈ ಸ್ಕ್ರೂಗಳು ತೆಗೆದ್ಬಿಟ್ಟು ಇಲ್ಲಿ ಫಿಕ್ಸ್ ಮಾಡ್ರಿ, ಒಳಗಡೆ ಓಪನ್ ಮಾಡಿ, ಒಳಗಡೆ ಓಪನ್ ಮಾಡ್ಬಿಟ್ಟು ಬಾತ್ರೂಮ್ಗೆ ಹೋಗಿ.
ಯಾವ ಫ್ರೇಮ್?
ಚೆನ್ನಾಗಿದೆ ಬಾತ್ರೂಮ್, ಅದೇನ್ ತೊಂದರೆ ಇಲ್ಲ, ರೈಟ್? ಏನ್ ಡಿಫೆಕ್ಟ್ ಏನಿಲ್ಲ.